ಸುಧೀರ್ ಎಂ. ಮುಧೋಳ್, ಜಯ ಕರ್ನಾಟಕ ಸಂಘಟನೆ ಧಾರವಾಡ ಜಿಲ್ಲಾ ಅಧ್ಯಕ್ಷರ ಸಮಾಜ ಸೇವೆಯನ್ನ ಗುರುತಿಸಿ ಸಹನಾ ಸೇವಾ ಸಂಸ್ಥೆಯು ಸ್ಟಾರ್ ಆಫ್ ಕರ್ನಾಟಕ ಪ್ರಶಸ್ತಿ ಪ್ರದಾನವನ್ನ ನೀಡಿ ಗೌರವಿಸಿದರು. ಸಹನಾ ಸೇವಾ ಸಂಸ್ಥೆಯ ಉದ್ಘಾಟನಾ ಸಮಾರಂಭ ಹಾಗೂ ಲಾಂಛನ ಬಿಡುಗಡೆ ಸಮಾರಂಭ ಮತ್ತು ಅತ್ಯುತ್ತಮ ಶಾಲೆ ಮತ್ತು ವಿವಿಧ ರಂಗದ ಸಾಧಕರಿಗೆ ಸ್ಟಾರ್ ಆಫ್ ಕರ್ನಾಟಕ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವನ್ನು ಹುಬ್ಬಳ್ಳಿಯ ದಿವಟೆ ಕಲ್ಯಾಣ ಮಂಟಪ, ಕೇಶವಾಪುರ ಸರ್ಕಲ್, ಹುಬ್ಬಳ್ಳಿಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನ ಶ್ರೀ ಗುರು ಚರಂತಯ್ಯ ಕೊಣ್ಣೂರು ಹಿರೇಮಠ್ ಅವರು ವಹಿಸಿದ್ದರು. ಇನ್ನು ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಡಾಕ್ಟರ್ ರಮೇಶ್ ಮಹದೇವಪ್ಪನವರ್ ನೆರವೇರಿಸಿದರು. ಲಾಂಛನ ಬಿಡುಗಡೆಯನ್ನ ಮಾರುತಿ ಬಿಳಿಗಿರವರು ನೆರವೇರಿಸಿದರು. ಅತ್ಯುತ್ತಮ ಶಾಲೆಗಳಿಗೆ ಪ್ರಶಸ್ತಿ ಪ್ರದಾನವನ್ನ ಲೂಸಿ ಕೆ ಸಾರಡನ ಅವರು ನಿರ್ವಹಿಸಿದರು. ಸ್ಟಾರ್ ಆಫ್ ಕರ್ನಾಟಕ ಪ್ರಶಸ್ತಿ ಪ್ರದಾನವನ್ನ ಉಮಾದೇವಿ ಹಿರೇಮಠ ಅವರು ನೆರವೇರಿಸಿದರು. ಅಧ್ಯಕ್ಷತೆಯನ್ನ ಶ್ರೇಮಾ ನಾಗರಾಜ್ ಪೂಜಾರ್ ವಹಿಸಿದ್ದರು ಹಾಗೂ ಪ್ರೇಮ ನಾಗರಾಜ್ ಪೂಜಾರ್ ಅವರ ಹುಟ್ಟುಹಬ್ಬವನ್ನ ಈ ಸಂದರ್ಭದಲ್ಲಿ ಆಚರಿಸಲಾಯಿತು. ಈ ಒಂದು ಸಂದರ್ಭದಲ್ಲಿ ಬೀರಪ್ಪ ಕಂಡೇಕಾರ್, ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಸದಸ್ಯರು ಎಲ್ಐ ಲಕ್ಕಮ್ಮನವರ್, ಸಂತೋಷ್ ವರ್ಣೇಕರ್, ಜಿ ಶಿವಣ್ಣ, ಈಶ್ವರ್ ಶಿರ್ಕೋಡ್, ಹಾಲೇಶ್ ನವಲೆ, ಮೀನಾಕ್ಷಿ ಉಟಗಿ, ಬಸಯ್ಯ ಹಿರೇಮಠ್, ಯಂಕಪ್ಪ, ವಿರೂಪಾಕ್ಷಿ ಕಟ್ಟಿಮನಿ, ಮಲ್ಲಿಕಾರ್ಜುನಯ್ಯ ಎಂಆರ್, ಸದಾಶಿವ ಚೌಶೆಟ್ಟಿ, SF Patil, Raju G Eknath Ambale, Sunil Mosale, Ravichandran Doddihal, KG Nadgel, Kumari Sridevi, Mahadevi Ramachari, Anupama Hamsabavi, Lakshmi Lakshman Uppar, Rekha Kalwad ಹಾಗೂ ಸಹನಾ ಸೇವಾ ಸಂಸ್ಥೆಯ ಪದಾಧಿಕಾರಿಗಳು, ಜಯಕರ್ನಾಟಕ ಸಂಘಟನೆಯ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಕಾರ್ಯಕ್ರಮದ ನಿರೂಪಣೆಯನ್ನ ಪ್ರೇಮ ಗಿರಿಮಿಶೆಟ್ಟಿ ನಿರ್ವಹಿಸಿದ್ದರು.
ಸಹನಾ ಸೇವಾ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀಮತಿ ಪ್ರೇಮಾ ಪೂಜಾರಿ ಅವರಿಂದ ಸನ್ಮಾನವನ್ನ ನೆರೆದಂತಹ, ವೇದಿಕೆ ಮೇಲೆ ನೆರೆದಂತಹ ಎಲ್ಲ ಅತಿಥಿಗಳ ಜೊತೆಗೆ ಶ್ರೀ ಸುಧೀರ್ ಮುಧೋಳ್ ಇವರಿಗೆ ಸನ್ಮಾನವನ್ನ ಮಾಡಲಾಗ್ತಾ ಇದೆ. ಎಲ್ಲ ಗಣ್ಯ ಮೇಡಮ್, ನಿಮ್ಗೊಂದು ಸ್ಪೆಷಲ್ ಸನ್ಮಾನ ಮಾಡಿಸ್ತೀವಿ ಆಮೇಲೆ. ಯಾಕಂದ್ರೆ ಚಪ್ಪಾಳೆ ನಾನು ಹೇಳೋಕ್ಕಿಂತ ಮುಂಚೆ ಹಾಕ್ತಾ ಇರೋದು ನೀವು ಒಬ್ಬರೇ.
ಅದ್ರ ಮೇಲೆ.
ಜಾನಪದ ನೃತ್ಯ ಕುಮಾರಿ ಅನುಷಾ ಹೆಬ್ಬಾಳ್. ನಂತರದ ತಯಾರಿ ಅನುಷಾ ಹಿರೇಮಠ್ ಹಾಗೂ ತದನಂತರ ನಂದಿತಾ ಪೂಜಾ ಹಾಗೂ ಸವಿತಾ ಕಾಳೆ. ಕಾರ್ಯಕ್ರಮದ ಮಧ್ಯೆ ಸಾಂಸ್ಕೃತಿಕ ಚಟುವಟಿಕೆಗಳು, ಯಾಕಂದ್ರೆ ಎಲ್ಲ ಮ್ಯಾನೇಜ್ ಮಾಡ್ಕೊಂಡು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕಲ್ಲ, ಒಂದೇ ಸನ್ಮಾನ ಅಷ್ಟು ಬೇಡ ಅಂತ ಹೇಳಿ.